Doctor Anusuya, Vice Principal, J D School of Design. ಈ ಎಕ್ಸಿಬಿಷನ್ ಇವತ್ತು ಚಿತ್ರಕಲಾ ಪರಿಷತ್ತಿಂದ ಮಾಡ್ತಿರೋದು ನಮ್ಮ ಇಂಟೀರಿಯರ್ ಡಿಪಾರ್ಟ್ಮೆಂಟ್ ಅವರು. ಇಲ್ಲಿ ನಮ್ಮ ಸ್ಟೂಡೆಂಟ್ಸು ಅವ್ರ ಗ್ರ್ಯಾಜುಯೇಷನ್ ಪ್ರಾಜೆಕ್ಟ್. ನಮ್ಮಲ್ಲಿ ಡಿಪ್ಲೊಮಾ ಸ್ಟೂಡೆಂಟ್ಸು, ಡಿಗ್ರಿ ಮತ್ತು ಮಾಸ್ಟರ್ ಡಿಗ್ರಿ ಸ್ಟೂಡೆಂಟ್ಸ್ ಇದ್ದಾರೆ. ಅವ್ರದ್ದು ಮಾಸ್ಟರ್ ಡಿಗ್ರಿ ಪ್ರೋಗ್ರಾಮ್ ಅವರು ಫೋರ್ತ್ ಸೆಮಿಸ್ಟರಲ್ಲಿ, ನಮ್ಮ ಬಿ ಎಸ್ ಸಿ ಅವರು ಸಿಕ್ಸ್ ಸೆಮಿಸ್ಟರಲ್ಲಿ, ನಮ್ಮ one year diploma end of the course ಈ ಗ್ರ್ಯಾಜುಯೇಷನ್ ಪ್ರಾಜೆಕ್ಟ್ ತೊಗೋತಾರೆ. ಸೊ ಇದರಲ್ಲಿ ಎವ್ರಿ ಇಯರ್ ನಾವೊಂದು ಥೀಮ್ ಕೊಡ್ತೇವೆ ಅವರಿಗೆ. ಈ ವರ್ಷ ಥೀಮ್ ಬಂದು ಪಾಸ್. ಆ ಪಾಸ್ ಇಟ್ಕೊಂಡು ಅವರು ಮೂರು ತಿಂಗಳು ಆ ಕೆಲಸ ಮಾಡಿ ಅದರಲ್ಲಿ ಎಕ್ಸಿಬಿಷನ್ ಡಿಸ್ಪ್ಲೇ ಮಾಡ್ತಾರೆ ನಮ್ಮ students. So almost two hundred ಸ್ಟೂಡೆಂಟ್ಸಲ್ಲಿ eighty one groups ಅವರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಇಲ್ಲಿ. ಸೊ ಈ ಎಕ್ಸಿಬಿಷನ್ ಮೂಲಕ they get connect with the industry. ಇಂಡಸ್ಟ್ರಿಯಿಂದ ಬಂದು ನಮ್ಮ ಸ್ಟೂಡೆಂಟ್ಸ್ಗೆ ಪ್ಲೇಸ್ಮೆಂಟ್ ಮಾಡ್ತಾರೆ. ಅವ್ರ ಕೆಲಸ ನೋಡ್ಬಿಟ್ಟು there are some products which is been already sold also. They have been taken it, ಅವರು they purchase that also. The industry was very very excited with our students' work.
Anusha Shivashankar ಅಂತ ಹೇಳಿ ನಾನು J D Institute of Fashion ಟೆಕ್ನಾಲಜಿಗೆ marketing manager ಆಗಿ ಕೆಲಸ ಮಾಡ್ತೀನಿ. ಏನಂದರೆ ಪ್ರತಿ ವರ್ಷ ನಮ್ಮಲ್ಲಿ ನಮ್ಮ ಸ್ಟೂಡೆಂಟ್ಸ್ಗೆ ಒಂದು ಒಳ್ಳೆ ವೇದಿಕೆಯನ್ನು ಕೊಡ್ತೀವಿ. ಆ ನಿಟ್ಟಿನಲ್ಲಿ ಈ ವರ್ಷ ಯ- ಆ, ಏನೋ ಡಿಪ್ಲೊಮಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ಬೋದು, ಮತ್ತು ಮಾಸ್ಟರ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅವರ ಒಂದು ಕೋರ್ಸ್ ಕೊನೆಯಲ್ಲಿ ಈ ಪ್ಲ್ಯಾಟ್ಫಾರ್ಮನ್ನು ಕೊಡ್ತೀವಿ. ಏನಂತ ಹೇಳಿದ್ರೆ, ವರ್ಷ ಪೂರ್ತಿ ಅವ್ರು ಏನು ಕಲ್ತಿರ್ತಾರಲ್ಲ, ಅದನ್ನು ಒಂದು ಪ್ರಾಡಕ್ಟ್ ರೂಪದಲ್ಲಿ ಅಥವಾ ಒಂದು ಸ್ಪೇಸ್ ಡಿಸೈನ್ ರೂಪದಲ್ಲಿ ಮಾಡಿ ಅದನ್ನೇ ಎಕ್ಸಿಬಿಟ್ ಮಾಡ್ತಾರೆ. ಆವಾಗ ಏನಾಗುತ್ತೆ, ನಮ್ಮ ಎಲ್ಲ ಇಂಡಸ್ಟ್ರಿಯಿಂದ ಬಂದು, ಸುಮಾರು ಕಂಪನೀಸಿಂದ ಬಂದು ವಿಸಿಟ್ ಮಾಡಿ ಮೋಸ್ಟ್ ಆಫ್ the ಸ್ಟೂಡೆಂಟ್ಸ್ಗೆ ಅಲ್ಲೇ ಪ್ಲೇಸ್ಮೆಂಟ್ಸು ಸಹ ಆಗೋಗ್ಬಿಡುತ್ತೆ. ಮತ್ತು ಈ ವರ್ಷ ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ನಾವು ಪಾಸ್ ಅನ್ನೋ ಒಂದು ಆ, ಏನೋ ಕಾನ್ಸೆಪ್ಟ್ನಲ್ಲಿ ಸ್ಟೂಡೆಂಟ್ಸ್ ಎಲ್ಲ ವರ್ಕ್ ಮಾಡಿದ್ದಾರೆ. ಸೊ ಅದ್ರ ನಿಟ್ಟಿನಲ್ಲಿ ವಂಡರ್ಫುಲ್ ಆದಂಥ ಒಂದು ಪ್ರಾಜೆಕ್ಟ್. ಪ್ರತಿಯೊಂದು ಸ್ಟೂಡೆಂಟ್, ಅಂದರೆ ಎಪ್ಪತ್ತೊಂದು ಜನ ಸ್ಟೂಡೆಂಟ್ಸು ಅವರ ವರ್ಕನ್ನು ಎಕ್ಸಿಬಿಟ್ ಮಾಡಿದ್ದಾರೆ. ಮತ್ತು ಎಪ್ಪತ್ತೊಂದು ಸ್ಟೂಡೆಂಟ್ಸು ಸಹ ಇಂಡಸ್ಟ್ರಿಯಿಂದ ಕಂಪ್ನಿ ಕೊಲ್ಯಾಬ್ರೇಷನ್ಸನ್ನು ನಮ್ಮ ಒಂದು ಕಮ್ ಕಾಲೇಜಿನಲ್ಲಿ ತಂದು ಅವರ ಕಂಪ್ನಿಗೆ ಒಂದು ಮೈಲೇಜ್ ಕೊಟ್ಟು, ಎಕ್ಸ್ಪೋಜರ್ ಕೊಟ್ಟು ಭಾಳಷ್ಟು ಒಳ್ಳೆಯ ಕ- ಕಾರ್ಯ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಮತ್ತು ಪ್ರತಿಯೊಂದು ಪ್ರಾಜೆಕ್ಟು ನೀವು ನೋಡಿದ್ರೆ ತುಂಬ ಇನೋವೇಟಿವ್ ಆಗಿರುತ್ತೆ ಮತ್ತು ಕ್ರಿಯೇಟಿವಿಟಿ ನಿಮಗೆ ಏನೋ ಒಂದೊಂದು ಇಂಚ್ನಲ್ಲೂ ಕಾಣಿಸುತ್ತೆ. ಮತ್ತು ಅವರು ಒಂದು ಈ ಏನು ಒಂದು ಮೂರು ತಿಂಗಳಿಂದ ಹಾರ್ಡ್ ವರ್ಕ್ ಮಾಡಿದಾರಲ್ಲ, ಅದು ನಿಮಗೆ ಪ್ರತಿಯೊಂದು ವರ್ಕ್ನಲ್ಲೂ ಕಾಣಿಸ್ತಾ ಹೋಗುತ್ತೆ. ಮತ್ತು ಈ ಒಂದು ಪ್ಲ್ಯಾಟ್ಫಾರ್ಮ್ ನಾವು ಮೇಜರಾಗಿ ಎಂತ ಕೊಡ್ತೀವಿ ಅಂದರೆ, ಇಂಡಸ್ಟ್ರಿ ಎಕ್ಸ್ಪೋಜರಿಗೋಸ್ಕರ ಮತ್ತು ಕೊಲ್ಯಾಬ್ರೇಷನಿಗೋಸ್ಕರ ಮತ್ತು ನಮ್ಮ ಪ್ರತಿಯೊಂದು ಸ್ಟೂಡೆಂಟು ಇಂಡಸ್ಟ್ರಿ ರೆಡಿ ಅಂತ ಹೇಳಿ ನಾವು ಅವರಿಗೆ ತೋರಿಸ್ಲಿಕ್ಕೋಸ್ಕರ. ಓಕೆನಾ? ಸೊ ನಾನು thank you so much.
So I'm proud of myself that I'm one of the lucky winners. And of course, there was a lot of hard work and sleepless nights ತುಂಬ ಇತ್ತು. <laughs> And this journey has been amazing for me because my background is, I'm coming from a B Com background. So for me to get an award is something very great for me. And I really appreciate my mentors and my Family members, my friends who really appreciated me and really helped me a lot for this. Thank you.
ನಮ್ಮ ಹೆಸರು ಜೆಫ್ರಿನ್ George. J D D two thousand twenty five final year ಸ್ಟೂಡೆಂಟ್ಸ್ಗೆ ಅವ್ರದ್ದು ವರ್ಕ್ ಶೋಕೇಸ್ ಮಾಡೋಕ್ಕೆ ಒಂದು ಪ್ಲಾಟ್ಫಾರ್ಮ್. ಈ ವರ್ಷ theme Pause, and uh, it's been quite the opportunity. I'm grateful for the opportunity, my well-wishers, my friends, and the model mentors who guided me, who led me into this place that I'm in. And uh, yes, I'm thankful. Thankful for this journey. Thank you.
ನಮಸ್ತೆ, ನನ್ನ ಹೆಸರು doctor Yudhishthir. J D school of ಡಿಸೈನಲ್ಲಿ associate head ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಇಂಟೀರಿಯರ್ ಡಿಸೈನ್ ಡಿಪಾರ್ಟ್ಮೆಂಟ್.
ಹಾಂ
ಇಲ್ಲಿ ನೋಡ್ತಿರೋದು ನಮ್ಮ final year student, interior design students ಏನಿದ್ದಾರೆ, ಎಕ್ಸಿಬಿಟ್ ಮಾಡಿದ್ದಾರೆ, ಇಂಟೀರಿಯರ್ ಡಿಸೈನ್ ಎಕ್ಸಿಬಿಟ್ ಮಾಡಿದ್ದಾರೆ.
ಹಾಂ ಹಾಂ
ಈ ಡಿಸೈ ಎಕ್ಸಿಬಿಟಲ್ಲಿ ಏನಿದೆ, ಮೇನ್ ಡೆಲಿವರಬಲ್ಸ್ ಏನಿದೆ ಅಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯೂಸ್ ಮಾಡ್ಕೊಂಡು ಮಾಡಿದ್ದಾರೆ, ವರ್ಚುವಲ್ ರಿಯಾಲಿಟಿ ಯೂಸ್ ಮಾಡಿದ್ದಾರೆ, ಸ್ಕೇಲ್ ಮಾಡೆಲ್ ಮಾಡಿದ್ದಾರೆ.
ಹಾಂ ಹಾಂ
ಇದಕ್ಕೆಲ್ಲ ಮೇಲಾಗಿ ಎಲ್ಲ ಇಂಡಸ್ಟ್ರೀಸ್ಗಳ ಜೊತೆ ಕೊಲಾಬ್ರೇಟ್ ಮಾಡಿದ್ದಾರೆ. ಈ ಇವೆಂಟಲ್ಲಿ ನಿಮಗೆ ಹತ್ತತ್ರ ಒಂದು ಐವತ್ತೈದು ಇಂಡಸ್ಟ್ರಿ ನಮ್ಮ ಜೊತೆ ಕೊಲಾಬ್ರೇಟ್ ಮಾಡಿಕೊಂಡು ನಮ್ಮದು ಸೆಟಪ್ ಇದು ಮಾಡಿದ್ದೀವಿ ಇಲ್ಲಿ. ಸೊ ಹಾಗಾಗಿ ಏನಾಗಿದೆ, ಇವತ್ತಿನ ದಿನ ನೋಡ್ಬೋದು ನೀವು, ಐನೂರಿಂದ ಆರುನೂರು ಜನ ಫುಟ್ಫಾಲ್ಸ್ ಇದೆ ಇಲ್ಲಿ ನಮ್ದು ಇವೆಂಟಲ್ಲಿ.
ಹ್ಮ್
ಮೂಲತಃ ಎಲ್ಲ ಬರೀ ಆರ್ಕಿಟೆಕ್ಟ್ಸ್, ಡಿಸೈನರ್ಸ್, ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಎಲ್ಲರೂ ಇದ್ದಾರೆ ಇಲ್ಲಿ.
ಹ್ಮ್
ಸೊ ಈ ಪ್ಲಾಟ್ಫಾರ್ಮ್ ನಾವೇನು ಮಾಡ್ತಿದ್ದೀವಿ, ಜೆ ಡಿ ಡಿಸೈನ್ ಅವಾರ್ಡ್ಸ್ ಅಂತ, ಈ ಸತಿ ಒಂದು ಥೀಮ್ ಅಂತ ಇಟ್ಟಿದ್ದೀವಿ, ಪಾಸ್ ಅಂತ. ಆ ಪಾಸ್ ಅನ್ನೋ ಥೀಮ್ ಮೇಲೆ ಈ ಸ್ಟೂಡೆಂಟ್ಸ್ ಎಲ್ಲ ಈ ಸತಿ ಇದು ಮಾಡಿದ್ದಾರೆ. ಏಯ್ಟಿ ಸ್ಟೂಡೆಂಟ್ಸ್ ಏನು ಈ ಸತಿ ಕೆಲಸ ಮಾಡಿದಾರೋ ಅವರೆಲ್ಲನೂ ಒಂದು ಆ ಥೀಮ್ನ ಅನುಗುಣವಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಇಂಡಸ್ಟ್ರಿ ಕೊಲಾಬ್ರೇಷನ್ ಏನಿದೆಯೋ ಅದು ಆ್ಯಕ್ಚುಯಲ್ ಪ್ರಾಕ್ಟಿಕಲ್ ಲೈಫಲ್ಲಿ ಇವಾಗ ಏನಾಗುತ್ತೆ, ಡಿಸೈನ್ ಮಾಡ್ಬಿಡ್ತಾರೆ ಎಲ್ಲರೂ, ಆದರೆ ಡಿಸೈನ್ನ ಅದನ್ನ ಹೆಂಗೆ ಇನ್ಕಾರ್ಪೊರೇಟ್ ಮಾಡಬೇಕು ಪ್ರಾಕ್ಟಿಕಲ್ ಲೈಫಲ್ಲಿ, ಅದನ್ನ ಇಂಡಸ್ಟ್ರಿ ಕೊಲಾಬ್ರೇಟ್ ಮಾಡಿಕೊಂಡು ರಿಯಲ್ ಲೈಫಿಗೆ ತಂದಿದ್ದಾರೆ.
ಹ್ಮ್ ಹ್ಮ್
ಇವತ್ತೆಲ್ಲ ಏನು ನೋಡ್ತಿದ್ರಲ್ಲ ಇಲ್ಲಿ, ಇದೆಲ್ಲ ಆ್ಯಕ್ಚುಯಲ್ ವರ್ಕಿಂಗ್ ಮಾಡೆಲ್ಸ್ಗಳು.
ಹ್ಮ್
ನಾ ಹಿಂದೆ ನೋಡ್ತಿದ್ರೆ ಕಂಪ್ನಿ ಒಂದು ಬೂಮ್ ಅನ್ನೋ ಕಂಪ್ನಿ ಕೊಲಾಬ್ರೇಷನ್ ಮಾಡಿದೆ. ಅದೇ ಥರ ಒಂದು ಐವತ್ತೈದು ಕಂಪ್ನಿಗಳು ಕೊಲಾಬ್ರೇಟ್ ಮಾಡಿಕೊಂಡು ಈ ಔಟ್ಪುಟ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಮೇನ್ ಉದ್ದೇಶ ಏನಂದರೆ, ನಮ್ಮ ಹುಡುಗರಿಗೆ ಪ್ರಾಕ್ಟಿಕಲ್ ಎಕ್ಸ್ಪೋಜರ್ ಬರಬೇಕು, ಅದಕ್ಕೋಸ್ಕರ ನಾವು ಇದು ಮಾಡ್ತಿದ್ದೀವಿ.
ಹ್ಮ್ ಹ್ಮ್ ಸರ್, ಇದೆಲ್ಲ ಟೈಮ್ ಎಷ್ಟು ದಿನ ತಗೊಂಡ್ರಿ ಅಂತ?
ಎಷ್ಟು ದಿನ
ಹ್ಮ್ ಪ್ರಿಪ್ರೇಷನ್ ಯಾವ ರೀತಿ ನಡೀತು?
ಇದು ಇದು ಪ್ರಿಪ್ರೇಷನ್ ನಾವೇನು ಮಾಡ್ತೀವಿ ಅಂದರೆ, ಮೂರು ತಿಂಗಳಿಂದ ನಾವು ಇವ್ರಿಗೆ ಏನು ಮಾಡ್ತೀವಿ, ಸ್ಟೂಡೆಂಟ್ಸ್ಗೆ ಈ ಥೀಮ್ ಕೊಡ್ತೀವಿ.
ಗೈಡ್ ಯಾವ ರೀತಿ ಕೊಟ್ರಿ ಸ್ಟೂಡೆಂಟ್ಸಿಗೆ?
ಸೊ ಮೂರು ತಿಂಗಳಿಂದ ಒಂದು ಪಾಸ್ ಅನ್ನೋ ಥೀಮ್ ಕೊಡ್ತೀವಿ.
ಹ್ಮ್
ಸೊ ಏನು ಮಾಡ್ತಾರೆ ಹುಡುಗರು, ಐಡಿಯೇಟ್ ಮಾಡ್ತಾರೆ.
ಹ್ಮ್ ಹ್ಮ್
ಫಸ್ಟ್ ಫಸ್ಟ್ ತಿಂಗಳು ಕಂಪ್ಲೀಟ್ ಐಡಿಯೇಷನ್ ಮಾಡಿಕೊಂಡು ಆಮೇಲೆ they will start working on the project.
ಹ್ಮ್ Hmm
Project ಮೇಲೆ ಮಾಡ್ತಾ ಮಾಡ್ತಾ ಅವಾಗ ಅವರು ಅವ್ರ ರಿಲೆವೆಂಟ್ ಏನು ಇಂಡಸ್ಟ್ರಿ ಕೊಲಾಬ್ರೇಷನ್ ಏನು ಬೇಕಾಗುತ್ತಲ್ಲ, ಅವರು ಕೊಲಾಬ್ರೇಟ್ ಮಾಡಿ ಈಗ ಈಗ ನೋಡ್ತಿದ್ರಲ್ಲ, ಇದು ಫೈನಲ್ ಮೂರು ತಿಂಗಳು ವರ್ಕ್ ಇಲ್ಲಿ ನೋಡ್ತಿರೋದು ನೀವು ಇವತ್ತು.
ಹ್ಮ್ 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 ಸರ್, ಏನೆಲ್ಲ ಯೂಸ್ ಆಗುತ್ತೆ ಸರ್ ಅಂತ?
ಸಿ, ಇವಾಗ ಏನಾಗುತ್ತೆ ಅಂದ್ರೆ, ನಿಮಗೆ ಗೊತ್ತು ಟೆಕ್ನಾಲಜಿ ಹೆಂಗೆ ಇಂಪ್ರೂವ್ ಆಗ್ತಿದೆ ಅಂತ ನಿಮಗೆ ಗೊತ್ತು.
ಹ್ಮ್ ಹ್ಮ್
ತುಂಬ ಇಂಡಸ್ಟ್ರಿ ಅವ್ರಿಗೆ ಏನು ಅನ್ಕೋತಾರೆ, ಸ್ಟೂಡೆಂಟ್ಸ್ ಕನೆಕ್ಷನ್ ಇರಲ್ಲ, ಸ್ಟೂಡೆಂಟ್ಸ್ಗೆ ಇಂಡಸ್ಟ್ರಿ ಕನೆಕ್ಷನ್ ಇರಲ್ಲ.
ಹ್ಮ್
ಸೊ ಹಾಗಾಗಿ ಇದರಿಂದ ಏನು ಯೂಸ್ ಆಗುತ್ತೆ ಅಂದರೆ, ಹೊಸ ಟೆಕ್ನಾಲಜಿ ಏನು ಬಂದಿದೆ, ಆಮೇಲೆ ಹೊಸ ಡಿಸೈನ್ ಹೆಂಗೆ ಮಾಡ್ಬೋದು.
ಹ್ಮ್ ಹ್ಮ್
ನಾವು ನೀವು ಒಂದೇ ಥರ ಯೋಚನೆ ಮಾಡ್ತಿರ್ಬೋದು. ಈಗ ಸ್ಟೂಡೆಂಟ್ಸ್ ಮೆಂಟಾಲಿಟಿ ಏನಂದರೆ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿರ್ತಾರೆ ಎಲ್ಲಾನು.
ಹ್ಮ್ ಹ್ಮ್
ಸೊ ಕ್ರಿಯೇಟಿವಿಟಿಯಿಂದ ಹೆಂಗೆ ಇದು ಮಾಡ್ಕೋಬೋದು ಅಂತ ಎಲ್ಲ ಎಲ್ಲ eighty designs all different perspectively ಇರುತ್ತೆ. ಬೇರೆ ಬೇರೆ ಪರ್ಸ್ಪೆಕ್ಟಿವಲ್ಲಿ ಏಯ್ಟಿ ಡಿಸೈನ್ಸ್ ಮಾಡಿದ್ದಾರೆ.
ಸೊ ಇದನ್ನ ಮಾಡ್ತಿರೋದು.
ಓಕೆ ಸರ್, ಕಾರ್ಯ ಕೊನೆಯದಾಗಿ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ತೀರಾ ಸರ್?
ಆ, ಕಾರ್ಯಕ್ರಮ ಬಗ್ಗೆ ನಾನು ಕೊನೆಯದಾಗಿ ಏನು ಹೇಳಬೇಕು ಅಂದರೆ, ಇದು ಒಂದು ಆ, ಉನ್ನತವಾದ ಸ್ಟೇಜ್ ಇದು.
ಹ್ಞೂ
ಯಾಕಂದರೆ ಈ ಪ್ಲ್ಯಾಟ್ಫಾರ್ಮಿಂದ ಇವತ್ತು ಎಸ್ ಏನು ಹುಡುಗರು ನೋಡ್ತಿದ್ರಲ್ಲ, ಅವ್ರಿಗೆಲ್ಲ ಡೈರೆಕ್ಟ್ ಜಾಬ್ ಆಪರ್ಚುನಿಟಿ ಬರ್ತಿದೆ.
ಹ್ಞೂ
ಇವತ್ತೆಲ್ಲ ನಾನು ಹೇಳಿದ್ನಲ್ಲ ಆಗ, ಒಂದು ಐನೂರಿಂದ ಆರುನೂರು ಫುಟ್ಫಾಲ್ ಇದೆ ಅಂತ. ಐನೂರಿಂದ ಆರುನೂರು ಫುಟ್ಫಾಲಲ್ಲಿ ಮ್ಯಾಕ್ಸಿಮಮ್ ಎಲ್ಲ ಆರ್ಕಿಟೆಕ್ಟ್ಸು, ಡಿಸೈನರ್ಸು ಎಲ್ಲರೂ ಬಂದು ಹೈಯರ್ ಮಾಡ್ತಿದ್ದಾರೆ. ಸ್ಟೂಡೆಂಟ್ಸ್ ಜೊತೆ ಡೈರೆಕ್ಟಾಗಿ ಇದು ಮಾಡ್ತಿದ್ದಾರೆ. ಸೊ ನಾನು ಹೇಳ್ಕೊಳ್ಳೋದೇನೆಂದರೆ, ಎಲ್ಲ ಕಾಲೇಜ್ಗಳು ಹಿಂಗೆ ಬರಬೇಕು, ಈ ಥರ ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಹುಡುಗರಿಗೆ. ಈ ಥರ ಪ್ಲ್ಯಾಟ್ಫಾರ್ಮ್ ಕೊಟ್ಟರೆ ಡೈರೆಕ್ಟಾಗಿ ಇಂಡಸ್ಟ್ರಿ ಜೊತೆ ಕನೆಕ್ಟ್ ಆಗುತ್ತೆ ಅವರು.
ಸರ್, ಫುಲ್ ನೇಮ್ ಹೇಳಿ, ಡೆಸಿಗ್ನೇಷನ್.
ನನ್ನ ಹೆಸರು ಡಾಕ್ಟರ್ ನೆಸ್ಟೇಗೌಡ, ಡಾಕ್ಟರ್ ನೆಸ್ಟೇಗೌಡ, Associate Head, J D School of Design.
ಸರ್, ಇನ್ನೊಂದ್ಸಲ. ಹ್ಞೂ.